ನಾನು ಕೂಡ ಡಿ ಫ್ಯಾನ್ಸ್ d boss ಅಭಿಮಾನಿಯಾಗಿ ಜಗದೀಶ್ ಅವ್ರಿಗೆ ಎಷ್ಟು ವಿಡಿಯೋ ಮಾಡಿದೀನಿ ಎಲ್ಲ ಸೋಷಿಯಲ್ ಮೀಡಿಯಲ್ಲಿ ನೋಡಿ, ಅವ್ರ ಪರವಾಗಿ ಓಟ್ ಹಾಕಿದೀನಿ. ಇವಾಗ ಅನಿಸ್ತಿದೆ ನಿನ್ಗೂ ಓಟ್ ಹಾಕಿ ನಿಮ್ಗ ಹಾಕಿ ನಾವ್ ಈ ತರ ಎಲ್ಲ ಮಾಡ್ಬೇಕಾಗಿತ್ತ, ನಾನು ಒಂದೊಂದ್ ಓಟು ನಿಮಗ್ ಸಪೋರ್ಟ್ ಮಾಡಿದ್ದು ವೇಸ್ಟ್ ಆಯ್ತಲ್ಲ, ಯಾಕಾರ ನಿಮ್ಗೆ ಹಾಕೋದ್ವು ಅನ್ನೋದು ನನ್ಗೆ ಡೈರೆಕ್ಟ್ ಆಗಿ ಅನ್ನಿಸ್ತಿದೆ. ನಿಮ್ಮ ನೋಡಿ, ಒಂದ್ ವಾರದಿಂದ ನಾನು ನೋಡ್ತಾ ಇದ್ದೀನಿ ನಿಮ್ ಮಾತುಗಳು. ಫಸ್ಟ್ ನೀವು ಲಾಯರ್ ಆಗಿ ರೆಸ್ಪೆಕ್ಟ್ ಅಂಡ್ ಟೇಕ್ ರೆಸ್ಪೆಕ್ಟ್, ನೀವು ಎಜುಕೇಟೆಡ್ ತಾನೆ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ಳಿ. ಅವ್ರು ತಪ್ಪು ಮಾಡಿದ್ರ, ಯಾರೋ ಟ್ರೋಲ್ ಮಾಡಿದ್ರ, ಅವ್ನ್ ಯಾರೋ ಅಂತ ಕಂಪ್ಲೇಂಟ್ ಮಾಡಿ ಕರ್ಸಿ, ನೋಡಪ್ಪ ಹಿಂಗ್ ಮಾಡಬಾರ್ದು, ಇದು ಕಾನೂನು ಅಪ ವಿರುದ್ಧ ಅಂತ ಹೇಳಿ ತಿದ್ದೇಳಿ. ನೀವು ನ್ಯಾಯವಾಗಿ ಮಾಡ, ನೀವು ಒಳ್ಳೆ ಅನ್ಎಜುಕೇಟೆಡ್ ತರ ಮಾತಾಡ್ತಾ ಇದ್ದೀರಾ. ತಪ್ಪಿದಾಗ ನೀವ್ ಏನ್ ಮಾಡ್ಬೋದು, ಕಾನೂನು ಬದ್ಧವಾಗಿ ಮಾಡಿ. ಬೇಡ ಅಂದವ್ರು ಯಾರು? ಇವಾಗ ಎಫ್ ಐ ಆರ್ ಮಾಡಿದೀರಾ, ಮಾಡಿ. ಬೇಡ ಅಂದವ್ರು ಯಾರು? ಅದು ಬಿಟ್ಬಿಟ್ಟು d boss ಅವರೇ ಮಾಡಿಸ್ತಾ ಇದಾರೆ, d boss ಫ್ಯಾನ್ಸ್ ಎಲ್ಲ ನನ್ನನ್ನ ಟ್ರೋಲ್ ಮಾಡ್ತಾ ಇದಾರೆ, ಸಾಯ್ಸಕ್ ಬರ್ತಾ ಇದಾರೆ. ಅವ್ರಿಗೇನ್ ಮಾಡಕ್ ಕೆಲ್ಸ ಇಲ್ವಾ? ಅವ್ರ ದುಡಿಮೆ ಇಲ್ವಾ? ಕಾಮನ್ ಸೆನ್ಸ್ ಅನ್ನೋದು ಅವ್ರಿಗೆ ಇಲ್ವಾ? ಅವ್ರವ್ರದೇ ನೂರ್ ಕೆಲ್ಸ. ಸಿನಿಮಾ ರಿಲೀಸ್ ಆದಾಗ ಬರ್ತಾರೆ, ಸಿನಿಮಾ ನೋಡ್ತಾರೆ, ಕ್ರೇಜ್ ಇರುತ್ತೆ, ಬಾಸ್ ಹೆಸರು ಹೇಳ್ಬಿಟ್ಟು ಹೋಗ್ತಾರೆ. ನಿಮ್ನ ಟ್ರೋಲ್ ಮಾಡ್ಕೊಂಡು ನಿಮಗ್ ಮಾಡೋ ಕೆಲ್ಸ ಏನಿಲ್ಲ ಅನ್ನೋ ತರ ಮಾತಾಡ್ತೀರಾ. ಹಂಗೆ ಆಮೇಲೆ ಹೇಳ್ತೀರಾ ಅವ್ರ ರೆಡ್ಡಿ ಎಲ್ಲಿಂದಾನೋ ಬಂದ್ರು ಅಂತೀರಾ. ಒಂದ್ ಮಾತು, ಇವತ್ತಿನವರ್ಗು ಕನ್ನಡ ಇಂಡಸ್ಟ್ರಿಲೇ ಕನ್ನಡವಾಗಿ ಕನ್ನಡ ಮೂವಿಗೆ ಸೀಮಿತ ಆಗಿರೋರು d boss. ಇದನ್ನ ಫಸ್ಟ್ ತಿಳ್ಕೊಳ್ಳಿ ಒಂದು. ಎರಡನೇದು, ಆ ಗೋಕಾಕ್ ಇದು ಬೆಳಗಾವಿ ನಮ್ದು ಅಂದಾಗ ಫಸ್ಟ್ ಟ್ವೀಟ್ ಮಾಡಿದವರು, ಫಸ್ಟ್ ಬೆಳಗಾವಿ ನಂದು ಅನ್ನೋ ಸೆಲೆಬ್ರಿಟಿಯಾಗಿ d boss ಅವರು ಫಸ್ಟ್ ಟ್ವೀಟ್ ಮಾಡಿ ಕನ್ನಡದ ಪರ ನಿಂತವ್ರು ನಮ್ಮ d boss ಅವರು. ಅದನ್ನ ಫಸ್ಟ್ ತಿಳ್ಕೊಳ್ಳಿ. ಅವರು ರೆಡ್ಡಿ ಏನು ಅಲ್ಲ, ಅವರು ತಲೆ ತಲೆಮಾರು ಅವ್ರ ತಂದೆಯವರು ತುಗ್ರಿ ಶ್ರೀನಿವಾಸ್ ಏನಿದ್ದಾರೆ ಅವತ್ತು ಕನ್ನಡದಲ್ಲೇ ಇದ್ದಿದ್ದು, ಅವ್ರ ಮಗ ಇವತ್ತು ಕನ್ನಡದಲ್ಲೇ ಇರೋ ಅವ್ರೊಬ್ಬ ಕನ್ನಡಿಗ. ಮೊದ್ಲು ಇದನ್ನ ತಲೆಗಿಡಿ, ಯಾವ ರೆಡ್ಡಿ ಗಿಡ್ಡಿ ನೀವು ಫಸ್ಟ್ ಇದು ಒಡಕ್ತಾರದು, ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡೋದನ್ನ ಫಸ್ಟ್ ಬಿಡಿ, ಅದು ಸಿಲ್ಲಿ ಆಗುತ್ತೆ, ತಪ್ಪಾಗಿ ಮೆಸೇಜ್ ಹೋಗುತ್ತೆ ಜನಕ್ಕೆ. ಅವರು ಕನ್ನಡಕ್ಕೋಸ್ಕರ ದುಡಿತಾ ಇರೋರು, ಕನ್ನಡಕ್ಕೋಸ್ಕರ ಇರೋರು.